ವೀಕ್ಷಕರೇ, ತಮಗೆಲ್ಲರಿಗೂ ಇವತ್ತಿನ ಮತ್ತೊಂದು ವಿಡಿಯೋನಲ್ಲಿ ಸ್ವಾಗತ. ತಾವಿಲ್ಲಿ ನೋಡುತ್ತಿರುವ ಹಾಗೆ ರೈಲ್ವೆ ರಿಕ್ರೂಟ್ಮೆಂಟ್ ವತಿಯಿಂದ ಇವಾಗ ವಿವಿಧ ರೀತಿಯಾದಂಥ ಹುದ್ದೆಗಳನ್ನು ಕರೆಯಲಾಗಿದ್ದು, ಈ ಹುದ್ದೆಗಳಿಗೆ ಅಪ್ಲೈ ಮಾಡಲು ಯಾವ ರೀತಿಯಾದಂಥ ಎಜುಕೇಷನ್ ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಒಂದರಲ್ಲಿ ತಿಳಿಯೋಣ. ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಯೋಣ. ತಾವು ನೋಡಬಹುದು ವೀಕ್ಷಕರೇ, ಜಾಬ್ ಅಲರ್ಟ್ ಅಂತ ನಿರುದ್ಯೋಗಿಗಳಿಗೆ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳಿಗೆ ಇಂದಿನಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಸೊ ನಾನು ನಿನ್ನೆ ತಾನೇ ವಿಡಿಯೋ ಒಂದು ಅಪ್ಲೋಡ್ ಮಾಡಿದೆ. ಇದೇ ಹುದ್ದೆಗಳ ಮೇಲೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳ ಮೇಲೇ ಯಾವ ರೀತಿಯಾದಂಥ ಕ್ವಾಲಿಫಿಕೇಷನ್ ಬೇಕು ಅನ್ನೋದ್ರ ಬಗ್ಗೆ. ಬಟ್ ಇವತ್ತಿನ ಒಂದು ವಿಡಿಯೋನಲ್ಲಿ ಪೂರ್ಣವಾಗಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ತಾವಿಲ್ಲಿ ನೋಡ್ಕೋಬೋದು ವೀಕ್ಷಕರೇ, ಇವತ್ತಿನ ಡೇಟ್ ಮುಖಾಂತರ ಸ್ಟಾರ್ಟ್ ಆಗಿದೆ ಅರ್ಜಿಗಳನ್ನು ಹಾಕಲು. ಸೊ ಯಾರ್ಯಾರು ಅರ್ಹತೆ ಹೊಂದಿರುವಂಥ ಅಭ್ಯರ್ಥಿಗಳಿದ್ದಾರಲ್ಲ ಅಥವಾ ಅರ್ಜಿಯನ್ನು ಹಾಕ್ಬೋದು. ಉದ್ಯೋಗಾಂಕ್ಷಿಗಳಿಗೆ ಭಾರತೀಯ ರೈಲ್ವೆ ಇಲಾಖೆ ಸಿಹಿ ಸುದ್ದಿ ನೀಡಿದ್ದು, ರೈಲ್ವೆ ನೇಮಕಾತಿ ಮಂಡಳಿಯು ಹಲವಾರು ವಲಯ ರೈಲ್ವೆಗಳಲ್ಲಿ ಸಹಾಯಕ ಲೋಕೋ ಪೈಲಟ್ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿದೆ. ಸೊ ಈ ನೇಮಕಾತಿಯ ಮೂಲಕ ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತಿದೆ. ಇಂಥ ಹುದ್ದೆಗಳನ್ನು ಅಪ್ಲೈ ಮಾಡಲು ಎಜುಕೇಷನ್ ಏನೇನಿರಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳಿ. ಈ ಹುದ್ದೆಗಳಿಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಸಂಬಂಧಪಟ್ಟ ವಿಷಯದಲ್ಲಿ I T I ಪದವಿ ಪಡೆದಿರಬೇಕಂತ ಹೇಳಿದ್ದಾರೆ. ವೀಕ್ಷಕರೇ, ತಾವು ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿದ್ದರ ಜೊತೆಗೆ ತಾವು I T I ಪದವಿಯನ್ನು ಕೂಡ ಪಡೆದಿರಬೇಕಂತ ಹೇಳಿದ್ದಾರೆ. I T ಐಯನ್ನು ಕೂಡ ಮುಗಿಸಿರ್ಬೇಕು ಅಥವಾ ಡಿಪ್ಲೊಮಾ ಕೂಡ ಮುಗಿಸಿರ್ಬೋದು. ತಾವು ಎಲಿಜಿಬಲ್ ಇದ್ದಿರ್ತೀರಿ. I T I ಅಥವಾ ಡಿಪ್ಲೊಮಾ ಮುಗಿಸಿದವರು ಕೂಡ ಎಲಿಜಿಬಲ್ ಇದ್ದಿರ್ತೀರಿ. ಹತ್ತನೇ ತರಗತಿ ಪ್ಲಸ್ ಅದರ ಜೊತೆಗೆ ಇವು ಸಂಬಂಧಿತ ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ ಡಿಪ್ಲೊಮಾ ಪದವಿ ಹೊಂದಿರಬೇಕು. ಅಭ್ಯರ್ಥಿಗಳು ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಿನವರಾಗಿರ್ಬೇಕಂತ ಹೇಳಿದ್ದಾರೆ. ನಿಯಮಗಳ ಪ್ರಕಾರ ಮೀಸಲಾತಿ ವರ್ಗಗಳಿಗೆ ಸೇರಿದವರಿಗೆ ವಯೋಮಿತಿ ಸಡಿಲಿಕೆ ಕೂಡ ಇದ್ದಿರುತ್ತೆ. ಈ ಹುದ್ದೆಗಳಿಗೆ ಆಯ್ಕೆಪಟ್ಟ ಸಿ ಬಿ ಟಿ ಪರೀಕ್ಷೆ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ ಇತ್ಯಾದಿ ಆಧಾರದ ಮೇಲೆ ಆಯ್ಕೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಆಯ್ಕೆಯಾದವರಿಗೆ ಪ್ರತಿ ತಿಂಗಳು ಸಂಬಳ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗಿರುತ್ತದೆ. ಇದು ಏಳನೇ ವೇತನ ಸ್ಯಾಲರಿ ಆಗಿರುತ್ತದೆ. ಸಾಮಾನ್ಯ ಒ ಬಿ ಸಿ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ ಮತ್ತು ಇತರೆ ಎಸ್ ಸಿ ಆಗಲಿ, ಎಸ್ ಸಿ ಎಸ್ ಟಿ ಆಗಲಿ, ಪಿ ಡಬ್ಲ್ಯೂ ಡಿ ಆಗಲಿ, ಮಾಜಿ ಸೈನಿಕರ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ. ಏಪ್ರಿಲ್ ಹತ್ತರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಲಿದೆ ಅಂತ ಹೇಳಿದ್ದಾರೆ. ಬಟ್ ಇವತ್ತು ಏಪ್ರಿಲ್ ಹತ್ತು ಆಗಿರೋ ಕಾರಣ ಇವತ್ತು ಅರ್ಜಿ ಸಲ್ಲಿಕೆ ಡೇಟ್ ಸ್ಟಾರ್ಟ್ ಆಗಿದೆ. ಸೊ ಅರ್ಜಿ ಸಲ್ಲಿಸಲು ಯಾವ ವೆಬ್ಸೈಟ್ಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ ವೀಕ್ಷಕರೇ. ಆ ವೆಬ್ಸೈಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಮೇ ಒಂಬತ್ತರವರೆಗೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೇ ಒಂಬತ್ತನೇ ದಿನಾಂಕ ಕೊನೆಯ ದಿನಾಂಕ ಆಗಿದ್ದಿರುತ್ತೆ. ಶೈಕ್ಷಣಿಕ ಅರ್ಹತೆ ನೋಡ್ಕೊಳ್ಳಿ ವೀಕ್ಷಕರೇ. ನೇಮಕಾತಿ ಅಭಿಯಾನಕ್ಕೆ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಹತ್ತನೇ ತರಗತಿ ಉತ್ತೀರ್ಣರಾಗಿರಬೇಕು ಮತ್ತು fitter, electrician, instrument mechanical, millwright, maintenance mechanical, mechanical electronics mechanic, mechanic motor vehicle, wireman, tractor mechanic, archer ಮತ್ತು coil winder, mechanical heat engine, turner machinist, refrigeration ಮತ್ತು ಏರ್ ಕಂಡೀಷನಿಂಗ್ ಮೆಕ್ಯಾನಿಕ್ ಟ್ರೇಡ್ಗಳಲ್ಲಿ N C V T, S C V ಟಿಯ ಮಾನ್ಯತೆ ಪಡೆದ ಸಂಸ್ಥೆಯಿಂದ I T I ಹೊಂದಿರಬೇಕಂತ ಹೇಳಿದ್ದಾರೆ. ಅಥವಾ I T I ಬದಲಿಗೆ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಆಟೋಮೊಬೈಲ್ ಇಂಜಿನಿಯರಿಂಗ್ನಲ್ಲಿ ಮೂರು ಡಿಪ್ಲೊಮಾ ಅಥವಾ ಇಂಜಿನಿಯರಿಂಗ್ ವಿಷಯಗಳಲ್ಲಿ ವಿವಿಧ ಸ್ಟ್ರೀಮ್ ಸಂಯೋಜನೆಯೊಂದಿಗೆ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿರ್ಬೇಕಂತ ಹೇಳಿದ್ದಾರೆ. ವಯಸ್ಸಿನ ಮಿತಿ ಮಿನಿಮಮ್ ಹದಿನೆಂಟು ವರ್ಷ ಇರಬೇಕು, ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಇರಬೇಕು ಮತ್ತು ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ ಕಾಸ್ಟ್ಗಳ ಮುಖಾಂತರ. ಆರ್ ಆರ್ ಬಿ ಸಹಾಯಕ ಲೋಕೋ ಪೈಲಟ್ ಆಯ್ಕೆ ಪ್ರಕ್ರಿಯೆ ಎರಡು ಸಾವಿರದ ಇಪ್ಪತ್ತೈದು. ಅಭ್ಯರ್ಥಿಗಳು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇದ್ದಿರುತ್ತೆ, ಸಿ ಬಿ ಟಿ ಒನ್ ಪರೀಕ್ಷೆ ಇದ್ದಿರುತ್ತೆ, ಅದಾದ ನಂತರ ಸಿ ಬಿ ಟಿ ಟು ಪರೀಕ್ಷೆ ಇದ್ದಿರುತ್ತೆ, ಅದಾದ ನಂತರ ದಾಖಲಾ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಲಾಗ್ತದೆ. ಆರ್ ಆರ್ ಬಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಶುಲ್ಕ ಏನಿದ್ದಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಹೇಳಿದ್ದೀನಿ. ಎಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ. ಎಸ್ ಸಿ ಎಸ್ ಟಿ ಮಾಜಿ ಸೈನಿಕ, ಟ್ರಾನ್ಸ್ಜೆಂಡರ್, ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಎರಡುನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ. ಖಾಲಿ ಹುದ್ದೆಗಳು: ಕೇಂದ್ರ ರೈಲ್ವೆ ಮುನ್ನೂರ ಎಪ್ಪತ್ತಾರು, ಪೂರ್ವ ಮಧ್ಯ ರೈಲ್ವೆ ಏಳ್ನೂರು, ಪೂರ್ವ ಕರಾವಳಿ ರೈಲ್ವೆ ಹದಿನಾಲ್ಕುನೂರ ಅರವತ್ತೊಂದು, ಪೂರ್ವ ರೈಲ್ವೆ ಏಳ್ನೂರ ಅರವತ್ತೆಂಟು, ಉತ್ತರ ಮಧ್ಯ ರೈಲ್ವೆ ಐದುನೂರ ಎಂಟು, ಈಶಾನ್ಯ ರೈಲ್ವೆ ನೂರು, ಈಶಾನ್ಯ ಗಡಿನಾಡು ರೈಲ್ವೆ ಐದುನೂರ ಇಪ್ಪತ್ತೊಂದು, ಉತ್ತರ ರೈಲ್ವೆ ಆರುನೂರ ಎಪ್ಪತ್ತೊಂಬತ್ತು, ವಾಯುವ್ಯ ರೈಲ್ವೆ ಒಂಬೈನೂರ ಎಂಬತ್ತೊಂಬತ್ತು, ದಕ್ಷಿಣ ಮಧ್ಯ ರೈಲ್ವೆ ಐದುನೂರ ಅರವತ್ತೆಂಟು, ಆಗ್ನೇಯ ಮಧ್ಯ ರೈಲ್ವೆ ಏಳ್ನೂರ ತೊಂಬತ್ತಾರು, ಆಗ್ನೇಯ ರೈಲ್ವೆ ಐದುನೂರ ಹತ್ತು, ದಕ್ಷಿಣ ರೈಲ್ವೆ ಏಳ್ನೂರ ಐವತ್ತೊಂಬತ್ತು, ನೈಋತ್ಯ ರೈಲ್ವೆ ಎಂಟುನೂರ ಎಂಬತ್ತೈದು, ಮೆಟ್ರೋ ರೈಲ್ವೆ ಕೋಲ್ಕತ್ತಾ ಎರಡುನೂರ ಇಪ್ಪತ್ತೈದು. ಆಯ್ಕೆ ಪ್ರಕ್ರಿಯೆ: ಈ ವರ್ಷದ ಆರಂಭದಲ್ಲಿ ಪ್ರಕಟವಾದ ನೇಮಕಾತಿ ಸೂಚನೆ ಪ್ರಕಾರ ಅಭ್ಯರ್ಥಿಗಳ ಆಯ್ಕೆಯನ್ನು ಐದು ಹಂತದ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತದೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಒಂದನೇ ಸಿ ಬಿ ಟಿ ಪರೀಕ್ಷೆ ಇದ್ದಿರುತ್ತೆ, ಎರಡನೇದಾಗಿ ಎರಡನೇ ಹಂತದ ಸಿ ಬಿ ಟಿ ಪರೀಕ್ಷೆ ಇದ್ದಿರುತ್ತೆ, ಅದಾದ ಮೇಲೆ ಕಂಪ್ಯೂಟರ್ ಆಧಾರಿತ ಆಪ್ಟಿಟ್ಯೂಡ್ ಟೆಸ್ಟ್ ಇದ್ದಿರುತ್ತೆ ಸಿ ಬಿ ಟಿ ಅಂತ, ದಾಖಲೆ ಪರಿಶೀಲನೆ ಇದ್ದಿರುತ್ತೆ, ಅದಾದ ನಂತರ ವೈದ್ಯಕೀಯ ಪರೀಕ್ಷೆ ಇದ್ದಿರುತ್ತೆ. ಇವೆಲ್ಲದರಲ್ಲಿ ತಾವು ತೇರ್ಗಡೆ ಆದರೆ ತಮಗೆ ಸೆಲೆಕ್ಷನ್ ಅನ್ನು ಮಾಡ್ಕೊಳ್ಳಲಾಗುತ್ತದೆ. ನೇಮಕಾತಿ ಪ್ರಕ್ರಿಯೆಗೆ ಈಗಾಗಲೇ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳಿಗೆ ಹೆಚ್ಚಿನ ವಿವರಗಳನ್ನು ಪ್ರಕಟಿಸಿದ ನಂತರ ತಮ್ಮ ಆಯ್ಕೆಗಳನ್ನು ಮಾರ್ಪಡಿಸಿಕೊಳ್ಳಲು ಅವಕಾಶ ನೀಡಲಾಗುವುದು ಎಂದು ಮಂಡಳಿ ತಿಳಿಸಿದೆ. ಅಭ್ಯರ್ಥಿಗಳು ನವೀಕರಣಗಳನ್ನು ಪಡೆಯಲು ನಿಯಮಿತವಾಗಿ ವೆಬ್ಸೈಟ್ಗಳಿಗೆ ಭೇಟಿ ನೀಡುತ್ತಿರಲು ಸೂಚಿಸಲಾಗಿದೆ. ವೆಬ್ಸೈಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಅಲ್ಲಿ ಕೂಡ ಚೆಕ್ಔಟ್ ಮಾಡ್ಕೋಬೋದು. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. R R B A L P ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಹೇಗೆ ಅರ್ಜಿ ಸಲ್ಲಿಸುವ ಬಗ್ಗೆ ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಸುವ ಮೊದಲನೇ ಹಂತ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅದಾದ ನಂತರ C N twenty twenty five ಸಹಾಯಕ ಲೋಕೋ ಪೈಲಟ್ ನೇಮಕಾತಿಯನ್ನು ಹುಡುಕಿ ಮತ್ತು ಅಲ್ಲಿ ಕ್ಲಿಕ್ ಮಾಡಬೇಕು. ಮೂರನೇ ಹಂತ ಖಾತೆಯನ್ನು ರಚಿಸಲು ಅಗತ್ಯವಿರುವ ಮಾಹಿತಿಯನ್ನು ನೀಡುವ ಮೂಲಕ ನಿಮ್ಮನ್ನು ನೋಂದಾಯಿಸಿಕೊಳ್ಬೇಕು. ನಂತರ ಖಾತೆಗೆ ಲಾಗಿನ್ ಆಗಿ ಅರ್ಜಿಯನ್ನು ನಮೂನೆಯನ್ನು ಭರ್ತಿ ಮಾಡಬೇಕು. ಮೊದಲೇ ತಾವು ಅಗತ್ಯವಿರುವ ದಾಖಲಾತಿಗಳನ್ನು ತೆಗೆದುಕೊಂಡು ತಾವು ಖಾತೆಯನ್ನು ರೆಡಿ ಮಾಡ್ಕೋಬೇಕು ಅಲ್ಲಿ. ಅದಾದ ನಂತರ ಆ ಲಾಗಿನ್ ಆ ಖಾತೆ ಮುಖಾಂತರ ತಾವು ಲಾಗಿನ್ ಮಾಡ್ಕೋಬೋದು. ಹಂತ ನಾಲ್ಕು, ಸಂಬಂಧಿತ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಮತ್ತು ಅರ್ಜಿ ಶುಲ್ಕವನ್ನು ಪಾವತಿಸಬೇಕು. ಹಂತ ಐದು, ಫಾರ್ಮನ್ನು ಪರಿಶೀಲಿಸಿ ಮತ್ತು ಹಂತ ಆರು, ಭವಿಷ್ಯದ ಉಲ್ಲೇಖಕ್ಕೆ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ಇಷ್ಟೆಲ್ಲ ಆದ ಮುಖಾಂತರ ತಾವು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ತಮ್ಮ ಅರ್ಜಿ ಕಂಪ್ಲೀಟ್ ಆಗಿದ್ದಿರುತ್ತೆ ವೀಕ್ಷಕರೇ. ವಿಡಿಯೋ ಚೆನ್ನಾಗಿಸಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಯಾರು ಎಸ್ ಎಲ್ ಸಿ ಮತ್ತು I T I ಅಥವಾ ಡಿಪ್ಲೊಮಾ ಪಾಸ್ ಆಗಿದ್ದಾರಲ್ಲ ಅಂಥ ಒಂದು ಅಭ್ಯರ್ಥಿಗಳಿಗೆ ವಿಡಿಯೋ ಒಂದನ್ನು ಶೇರ್ ಮಾಡಿ. ನಮ್ಮ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.